ಪಕ್ಷ ಕಟ್ಟಿ 16ನೇ ತಾರೀಕು, ಈ ತಿಂಗಳು ನವೆಂಬರ್ 16ನೇ ತಾರೀಕಿಗೆ 25 ವರ್ಷಗಳಾಗ್ತಾ ಇದೆ. ಆದ್ದರಿಂದ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು, ಕೇಂದ್ರ ಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು, ಯುವಕ ನಾಯಕರಾದಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರುಗಳು, ಕೋರ್ ಕಮಿಟಿ ಅಧ್ಯಕ್ಷರಾದಂಥ ಜೆ.ಕೆ. ಕೃಷ್ಣಾರೆಡ್ಡಿಯವರು ಎಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿದಾಗ ಆ ಮೀಟಿಂಗ್ನಲ್ಲಿ ಜಿಲ್ಲಾಧ್ಯಕ್ಷರು ಕರೆದಿದ್ದರು, ನಾನು ಹೋಗಿದ್ದೆ. ಆ ಮೀಟಿಂಗ್ನಲ್ಲಿ ಹೇಳಿದ್ರು, 25 ವರ್ಷ ಪಾರ್ಟಿ ಕಟ್ಟಾಗಿದೆ, 21, 22ನೇ ತಾರೀಕು ನಮ್ಮ ಪಾರ್ಟಿ ಆಫೀಸಲ್ಲಿ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿ ಜೆಪಿ ಭವನದಲ್ಲಿ ಫಂಕ್ಷನ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಇಡೀ ಜಿಲ್ಲೆಯಿಂದ, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಒಂದು 1500 ಜನನ ತರಬೇಕಾಗಿರೋದ್ರಿಂದ ನೀವು ಖುದ್ದಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದು ಜನಗಳಿಗೆ ಈ ವಿಚಾರ ತಿಳಿಸಿ ಅಲ್ಲಿಂದ ನೀವು ಎಲ್ಲ ತಾಲೂಕುಗಳಿಂದ ಜನ ಬರುವಂಗೆ ಮಾಡಬೇಕು ಅಂತ ಹೇಳಿದ್ರು. ಅದೇ ರೀತಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ನಾನು ಹೇಳೋದಿಷ್ಟೇ, 21ನೇ ತಾರೀಕು 4:30 ಗಂಟೆಗೆ ಸಾಯಂಕಾಲ 4:30ಗೆ ಧ್ವಜಾರೋಹಣ ಆಗುತ್ತೆ. ಆ ಧ್ವಜಾರೋಹಣ ಇದು ಕೇಂದ್ರ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು ಉದ್ಘಾಟನೆ ಮಾಡ್ತಾರೆ. ಅದೇ ರೀತಿ ಅವ್ರ ಜೊತೆಯಲ್ಲಿ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು, ಯುವ ಜನತಾದಳದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿಯವರು, ವಿರೋಧ ಪಕ್ಷದ ನಾಯಕರಾದಂಥ ನಮ್ಮ ಸುರೇಶ್ ಬಾಬು ಮತ್ತು ಕೋರ್ ಕಮಿಟಿ ಅಧ್ಯಕ್ಷರಾದ ಜೆ.ಕೆ. ಕೃಷ್ಣಾರೆಡ್ಡಿಯವರು, ಎಲ್ಲ ಶಾಸಕರು, ನಮ್ಮ ಮೇಲೂರು ಶಾಸಕರಾದ ರವಿಕುಮಾರ್ ಎಲ್ಲ ಪಾಲ್ಗೊಂಡು ಅವತ್ತು ಕಾರ್ಯಕ್ರಮ ಮುಗಿಸ್ತಾರೆ. 22ನೇ ತಾರೀಕು 11 ಗಂಟೆಗೆ ಕಾರ್ಯಕ್ರಮ ಕೇಂದ್ರದ್ದು ಮತ್ತು ರಾಜ್ಯದ ಕಾರ್ಯಕ್ರಮ ಇರುತ್ತದೆ. ಅವತ್ತು ರಾಜ್ಯಾಧ್ಯಕ್ಷರನ್ನ ಮತ್ತು ಕೇಂದ್ರ ಅಧ್ಯಕ್ಷರನ್ನ ಮಾಡೋದಕ್ಕೆ ಅವತ್ತು ತೀರ್ಮಾನ ಮಾಡಿ ಅವತ್ತು ಇಡೀ ನಮ್ಮ ಕರ್ನಾಟಕದ ಮೂಲೆ ಮೂಲೆಯಿಂದ ಬರಬೇಕಂತ ಒಂದು ಆದೇಶ ಮಾಡಿದ್ರಿಂದ ಒಂದು ಜಿಲ್ಲೆಯಿಂದ ಕನಿಷ್ಠ 1500 ಜನ ಬರಬೇಕು ಅಂತ ನಮ್ಗೆ ತಿಳಿಸಿರೋದ್ರಿಂದ ಇವತ್ತು ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ತಿಳಿಸಿದ್ದೀವಿ. 21ನೇ ತಾರೀಕು ಧ್ವಜಾರೋಹಣ ಮತ್ತು ವಸ್ತು ಪ್ರದರ್ಶನ ಉದ್ಘಾಟನೆ ಆದಮೇಲೆ 22ನೇ ತಾರೀಕು ಬೆಳಿಗ್ಗೆ ನಾವೇನು ಪ್ರೋಗ್ರಾಮ್ ಮತ್ತು ಕೇಂದ್ರ ಕಚೇರಿ ಜೆಪಿ ಭವನದಲ್ಲಿ ನಡೀತಕ್ಕಂಥ ಪ್ರೋಗ್ರಾಮ್ನಲ್ಲಿ ಏನು ಪ್ರೋಗ್ರಾಮ್ ಕಾರ್ಯಕ್ರಮವನ್ನು ಮುಗಿದ ಮೇಲೆ ವಸ್ತು ಪ್ರದರ್ಶನ ಇಟ್ಟಿರ್ತಾರೆ. ಅದು ಏನು ವಸ್ತು ಪ್ರದರ್ಶನ ಅಂದರೆ, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು 25 ವರ್ಷ ಅಂದರೆ ಅವರು ದೀರ್ಘವಾಗಿ ರಾಜಕಾರಣದ ಏನೇನು ಮಾಡಿದ್ದಾರೆ, ರಾಜ್ಯ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಏನು ಕೊಡುಗೆಗಳನ್ನು ಅವರು ಅವ್ರ ಕೈಯಾರ ತಂದಿದ್ದಾರೆ ಅನ್ನೋ ಉದ್ದೇಶ, ದೇಶ ಪ್ರಧಾನಮಂತ್ರಿಗಳಾದಂಥ ಏನೇನು ಕಾರ್ಯ ಮಾಡಿದ್ದಾರೆ ಅಂತ ಆ ವಿಚಾರಗಳು, ಮತ್ತು ರಾಜ್ಯದ ಎರಡು ಸಲ ನಮ್ಮ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳಂತ ಕೇಂದ್ರ ಮಂತ್ರಿಗಳಂತ ಕುಮಾರಸ್ವಾಮಿ ಅವರು ಏನು ಕಾರ್ಯಕ್ರಮಗಳು ತಂದಿದ್ದಾರೆ ಅಂತ ಆ ವಸ್ತು ಪ್ರದರ್ಶನ ಇಟ್ಟಿರ್ತಾರೆ. ಆದ್ದರಿಂದ ನಾನು ನಮ್ಮ ಜನತೆಯಲ್ಲಿ ವಿಶ್ವಾಸ ಇಟ್ಟು ನಾನು ಕೇಳ್ಕೊಳ್ಳೋದು ಏನಂದರೆ, ಜಿಲ್ಲೆಯಿಂದ 1500 ಜನ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಬರಬೇಕು. ಅಲ್ಲಿ ವಸ್ತು ಪ್ರದರ್ಶನದಲ್ಲಿ ಕುಮಾರಸ್ವಾಮಿ ಮತ್ತು ದೇವೇಗೌಡರು ಏನು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ, ಯಾವ ರೀತಿ ಯಾರ್ಯಾರನ್ನು ಬೆಳೆಸಿದ್ರು, ಏನೇನು ಮಾಡಿದ್ದಾರೆ ಈ 25 ವರ್ಷದಲ್ಲಿ ಅಂತ ಎಲ್ಲ ವಸ್ತು ಪ್ರದರ್ಶನ ಇಟ್ಟಿರೋದ್ರಿಂದ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು ಈ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಈ ಮೂಲಕ ನಿಮ್ಮ ಮಾಧ್ಯಮಗಳ ಮೂಲಕ ಮತ್ತು ಎಲೆಕ್ಟ್ರಾನಿಕ್ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ. 22ನೇ ತಾರೀಕು ಶನಿವಾರ 11 ಗಂಟೆಗೆ ಜೆಪಿ ಭವನ ಬೆಂಗಳೂರಿಗೆ ಬಂದು ಎಲ್ಲ ವೀಕ್ಷಣೆ ಮಾಡಿ. ಅಲ್ಲಿ ದೇವೇಗೌಡರು ಇರ್ತಾರೆ, ಕುಮಾರಸ್ವಾಮಿ ಇರ್ತಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಇರ್ತಾರೆ, ಎಲ್ಲರೂ ಇರ್ತಾರೆ. ಎಲ್ಲರನ್ನೂ ಭೇಟಿಯಾಗಿ ನಾವು ವಿಚಾರಣೆ ಮಾಡ್ಕೊಂಡು ಬರ್ಬೋದು. ಆದ್ದರಿಂದ ಇಡೀ ನಮ್ಮ ಜಿಲ್ಲೆಯಿಂದ 1500 ಜನ ಹೆಚ್ಚಿನ ಸಂಖ್ಯೆ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಮಾಧ್ಯಮ ಮುಖಾಂತರ ಕೇಳ್ಕೊತೀನಿ.